ಆಗುತ್ತಲ್ವ?
ಹಾಂ, ಏನು ತೊಂದರೆ ಇಲ್ಲ, ಹಾಂ, ಪಡ್ಬೋದು.
ಏನು ತೊಂದರೆ ಇಲ್ಲ. ಈಗ ಸೇವಂತಿಗೆಯಲ್ಲಿ ಈಗ ನೀವು ಖುಷಿ ಪಡ್ಬೋದು.
ಡೈಲಿ 1 ಲಕ್ಷ ಬರ್ತಿದ್ದೀವಿ ಪ್ರೆಸೆಂಟ್.
ಈಗ ಪ್ರೆಸೆಂಟ್ ಯಾವಾಗಿನಿಂದ?
3 ಡೇಸ್ ಇಂದ.
3 ಡೇಸಿಂದ. ಹಾಂ, ಓಕೆ. ಆ ಲೆಕ್ಕದಾಗ ಹೋದರೆ ನಿಮಗೊಂದು ವಾರ ಆ ಥರ 15 ದಿವಸ ಕಂಟಿನ್ಯೂ ಬಂದರೆ ನಿಮಗೆ ಲಾಭ ಅನಿಸುತ್ತೆ.
ಹಾಂ, ನಮ್ಮ ಲಾಭ ಸರ್.
ಹ್ಞೂ, ಇವತ್ತಿಗೆಲ್ಲ ಇಂಪಾರ್ಟೆಂಟ್ ಅಲ್ವಾ, ಇವತ್ತು ಕಳಿಸ್ಬೇಕಲ್ವಾ?
ಹಾಂ,
ಓಕೆ ಅಣ್ಣ, ಇವು ಹಬ್ಬದ ರೇಟು ಇನ್ನು ಎಷ್ಟು ದಿವಸ ಸಿಗುತ್ತೆ ನಿಮಗೆ? ನಾಳೆ ಸಿಗ್ಬೋದಾ, ನಾಡಿದ್ದು ಸಿಗ್ಬೋದಾ, ಭಾನುವಾರನೂ ಸಿಗುತ್ತೆ?
ನಾಳೆನೂ ಸಿಗುತ್ತೆ, ನಾಳೆ ಸಿಗುತ್ತೆ, ಸಿಗುತ್ತೆ.
ಹಾಂ
ಇನ್ನು ಯಾಕಂದ್ರೆ ಹೋಗಿ ಎಲ್ಲ ಹಬ್ಬಕ್ಕೂ ಅಂತ ಕೊಯ್ತಾರೆ, ನೆಕ್ಸ್ಟ್ ಹೂ ಇರಲ್ಲ.
ಹಾಂ ಹಾಂ, ಓಕೆ.
ಅವಾಗ ಏನು ಮಾಡಿದ್ವಿ, ಎಲ್ಲ ಕ್ಲೋಸ್ ಆಗುತ್ತೆ. ನಮಗೆ ಗೊತ್ತಿದ್ದಂಗೆ ಹೆಚ್ಚು ಕಮ್ಮಿ 70% ಹೋಗಿ ಕ್ಲೋಸ್ ಆಗುತ್ತೆ ಈಗ ಹಬ್ಬಕ್ಕೆ.
ಹಾಂ ಹಾಂ ಹಾಂ, ಹಬ್ಬಕ್ಕೆ ಜನ ಹಬ್ಬಕ್ಕೆ ಅಂತಲೇ ಉಳಿಸ್ಕೊಂಡಿರ್ತಾರೆ, ರೇಟ್ ಸಿಗುತ್ತೆ ಅಂತ ಹೇಳಿ.
ಹಾಂ
ಹೆಚ್ಚು ಕಮ್ಮಿ ಕೆಲವರು ಸಣ್ಣ ಪುಟ್ಟ ಇದ್ದಾರೆ ವಾರಗಟ್ಟಲೆ ಕಿತ್ತೇ ಇರಲ್ಲ, ಹಬ್ಬಕ್ಕೆ ಕರೆಕ್ಟಾಗಿ ಉಳಿಸ್ಕೊಂಡಿರ್ತಾರೆ.
ಹಾಂ ಹಾಂ,
ಹಾಂ ಹಾಂ, ಓಕೆ.
ನಿಮ್ಮ ಜಮ್ನಾಗ ಈಗ ಬಿಡಿ ಮೇಲೆ ಎಲ್ಲ ಕಡೆ ಜಾಗ ಇದ್ರೆ ಮೊದಲು ಹಾಕ್ಬಿಡ್ಬೋದು.
ಯುಗಾದಿ ಹಬ್ಬ ಆದ್ಮೇಲೆ ರೇಟ್ ಕಮ್ಮಿ ಆಗುತ್ತಲ್ಲ?
ಇಲ್ಲ ಇಲ್ಲ, ರೇಟ್ ಆಗುತ್ತೆ ಮತ್ತೆ.
ಮತ್ತೆ ರೇಟ್ ಆಗುತ್ತಾ?
ಯಾಕಂದ್ರೆ ನೆಕ್ಸ್ಟ್ ಯಾವ ಹೂ ಇರಲ್ಲ ಈಗ, ಇರಲ್ಲ ಬೇಸಿಗೆಯಲ್ಲಿ.
ಯಾವ ಹೂವು ಇರಲ್ಲ ಬೇಸಿಗೆಯಲ್ಲಿ, ಆಮೇಲೆ ಜಾತ್ರೆಗಳ ಟೈಮು.
ಹಾಂ, ಟೈಮ್ ತುಮಕೂರು ಹೋಯ್ತು ಈಗ.
ಓಕೆ.
ನೆಕ್ಸ್ಟ್ ನೈಟ್ ಬೆಂಗಳೂರು ಹೋಗುತ್ತೆ. ಮತ್ತೆ ಇನ್ನು ಈಗ ನಾವು ತೋರಿಸೋದು ನೀವು, ಇದು ಹುಬ್ಳಿ ಹೋಗುತ್ತೆ.
ಹಾಂ ಹಾಂ, ಓಕೆ.
ಒಂದು ಬ್ಯಾಗು 33 ಕೆಜಿ ತುಂಬ್ತೀವಿ, ಅದು 30 ಕೆಜಿ ನಮಗೆ ದುಡ್ಡು ಕೊಡ್ತಾರೆ, 3 ಕೆಜಿ ಶೂಟ್ ತೆಗಿತಾರೆ.
ಹಾಂ, ಓಕೆ. ನಿನ್ನೆ ರೇಟ್ ಎಷ್ಟಾಗಿತ್ತು ಅಂದ್ರೆ ಅಣ್ಣ ತುಮಕೂರು?
ಇನ್ನು 230,
230, ಬೆಂಗಳೂರು 260.
ಬೆಂಗಳೂರು 260. ಹಾಂ,
ಹಾಂ, ಓಕೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ಶುಕ್ರವಾರ ಹೂ ಕೀಳ್ತಾ ಇದ್ದಾರೆ. ಯಾಕಂತಂದರೆ ಶನಿವಾರ ಭಾನುವಾರ ಸೋಮವಾರ, ಶನಿವಾರ ಭಾನುವಾರ ಸೋಮವಾರ ಹಬ್ಬ ಬರುತ್ತೆ. ಕೆಲವರು ಹೆಚ್ಚು ಕಮ್ಮಿ ಮಾಡ್ತಾರೆ, ಅಮಾವಾಸ್ಯೆ ಹಿಂದೆ ಮುಂದೆ ನೋಡ್ಕೊಂಡು ಹಬ್ಬ ಮಾಡ್ತಾರೆ. 4 ಎಕರೆಗೆ ಸೇವಂತಿಗೆ ಹೂವು ಇದೆ, ಸೇವಂತಿಗೆ ಹೂವು ಕೀಳ್ತಾ ಇದ್ದಾರೆ. ಈಗ ಅಣ್ಣವ್ರು ಇಲ್ಲಿದ್ದಾರೆ. ಈಗ ಸೇವಂತಿಗೆ ಹೂವು ರೆಡಿ ಇದೆ ಸ್ನೇಹಿತರೆ. ತುಮಕೂರ್ಗೆ ಹೋಗುತ್ತೆ, ಬೆಂಗಳೂರಿಗೆ ಹೋಗುತ್ತೆ, ಮತ್ತು ಹುಬ್ಳಿಗೆ ಹೋಗುತ್ತೆ. ಇಲ್ಲಿ ರೋಡ್ ಸೈಡ್ ಇಟ್ಕೊಂಡಿದ್ದಾರೆ. ಸ್ವಲ್ಪ ಇಲ್ಲಿ ವಾಯ್ಸ್ ಡಿಸ್ಟರ್ಬ್ ಇದೆ, ಹಂಗಾಗಿ ನಾನು ಜೋರ ಮಾತಾಡ್ತೀನಿ ಆಯಿತಾ. ಓಕೆ, ಅಣ್ಣವ್ರು ಇದ್ದಾರೆ, ಅಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಅಣ್ಣವರೇ ನಮಸ್ಕಾರ.
ನಮಸ್ತೆ, ಭೋಜರಾಜ್ ಅಂತ.
ನಿಮ್ಮ ಹೆಸರಣ್ಣ? ಭೋಜರಾಜು.
ಹಾಂ,
ಓಕೆ ಅಣ್ಣ, ಯಾವ ಊರು ಬರುತ್ತೆ ನಿಮ್ಮದು?
ಮತ್ಕರಿಪುರ.
ಮದ್ಕರಿಪುರ. ಓಕೆ ಅಣ್ಣ, ಈಗ ಸೇವಂತಿಗೆ ಬೆಳೆದ್ರೆ ಈಗ ಸೇವಂತಿಗೆ ಪಾರ್ಸಲ್ಗೆಲ್ಲ ರೆಡಿ ಮಾಡ್ತಾ ಇದ್ದೀರಾ.
ಹಾಂ,
ಎಷ್ಟು ವರ್ಷದಿಂದ ಸೇವಂತಿಗೆ ಬೆಳೀತಾ ಇದ್ದೀರಾ?
ನಾವು ಎಲ್ಲ 10 ವರ್ಷಕ್ಕೆ ಬೆಳಿತೀವಿ.
10 ವರ್ಷದಿಂದ ಬೆಳೀತಿದ್ದೀರಾ.
ಹಾಂ,
ಓಕೆ ಅಣ್ಣ, ಇದು ಯಾವುದು ತಳಿ ಸೇವಂತಿಗೆ?
ಸೆಂಟೆಲ್ಲ ಅಂತಲೇ ಕರೀತಾರೆ ಇದನ್ನ ಎಲ್ಲ.
ಸೆಂಟೆಲ್ಲ. ಓಕೆ ಅಣ್ಣ, ಇದು ಈ ಕಟಾವು ಮಾಡ್ತಿದಾರಲ್ಲ, ಇದು ಎಷ್ಟನೇ ಕಟಾವು?
ಇದು ಮೂರನೇ ಕಟಾವು.
ಮೂರನೇ ಕಟಾವು.
ಹಾಂ,
ಓಕೆ, ಹೂ ಸ್ಟಾರ್ಟ್ ಆಗಲ್ಲ ಎಷ್ಟು ತಿಂಗಳಾಯ್ತಣ್ಣ?
ಇನ್ನು ಇದು ನಾವು ಹಾಕಿದ್ದು ನವೆಂಬರ್ 23ಕ್ಕೆ.
ಓಕೆ.
ಇದು ಕಟಿಂಗ್ ಮಾಡ್ತಾ ಇರೋದು ಒಂದು 20 ದಿವಸಕ್ಕೆ ಕಟಿಂಗ್ ಮಾಡ್ತೀವಿ.
20 ದಿವಸದಿಂದ ಕಟಿಂಗ್ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ,
ಓಕೆ ಅಣ್ಣ, ಸ್ಟಾರ್ಟಿಂಗ್ನಿಂದ ಏನು ರೇಟ್ ಸಿಗ್ತೈತೆ?
ಯಾವ ಸ್ಟಾರ್ಟಿಂಗ್ ರೇಟ್ ಇರಲಿಲ್ಲ, ಸೀಸನ್ ಇಲ್ಲ ಅಂತೇಳಿ.
ಓಕೆ. ಹಾಂ ಹಾಂ ಹಾಂ.
ಈಗ ರೇಟ್ ಇವತ್ತು 240 ರೂಪಾಯಿ ಆಗಿದೆ ಇವತ್ತು.
ಓಕೆ, 240 ರೂಪಾಯಿ ಇವತ್ತು Per KG.
40 ರೂಪಾಯಿ KG, per KG.
Okay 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 okay. ಆಯಿತು ಅಣ್ಣ, ನೀವು ಇಲ್ಲಿ ಕಟ್ಟಿಬಿಟ್ಟು ದುರ್ಗಕ್ಕೆ ಏನು ಕಳ್ಸಲ್ಲ, ಎಲ್ಲ ನೀವು ಇದೇ ಥರ ಬ್ಯಾಗಲ್ಲಿ ತುಂಬ ಕಳ್ಸೋದು?
ಇಲ್ಲ ಇಲ್ಲ, ಯಾಕಂದ್ರೆ ತುಂಬ ಕಳಿಸ್ತೀವಿ. ಯಾಕಂದ್ರೆ ನಾವು ಜಾಸ್ತಿ ಬ್ಯಾಗ್ ಬರ್ತದೆ. ಯಾಕಂದ್ರೆ ಡೈಲಿ ನಮ್ಮ 25-30 ಬ್ಯಾಗ್ ಇರುತ್ತೆ, ಕಟ್ಸೋಕ್ಕಾಗಲ್ಲ ರೈತರು.
ಓಕೆ. ಹಾಂ ಹಾಂ
ಮತ್ತೆ ರೈತರ ಬೆಳೆ ಸಮಸ್ಯೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಬರೀ ಬಿಡಿ ಹಾಕ್ತೀವಿ.
ಹಾಂ ಹಾಂ.
ಕಟ್ಟಿದ್ಕು ಮತ್ತೆ ಬಿಡಕ್ಕೂ ಸೇಮ್ ರೇಟ್ ಸಿಗುತ್ತೆ.
Okay okay okay. ಮತ್ತೆ ಕಟ್ಸೋದು ಯಾಕೆ ತಲೆ ನಾವು ಅಂತೇಳಿ ಹಿಂಗೆ ಪಾರ್ಸಲ್ ಕಳಿಸ್ತೀರಾ?
ಹಾ, ಮತ್ತೆ ಅವ್ರಿಗೆ ಮತ್ತೆ ಮನೆ ಮನೆಗೆ ಹೂವು ಹಾಕ್ಬೇಕು, ಅಳತೆ ಮಾಡ್ಬೇಕು, ತರ್ಬೇಕು, ಮತ್ತೆ ನಮ್ಮ ಟೆನ್ಷನ್ ಆಗುತ್ತೆ.
ಓಕೆ. ಹ್ಞೂ,
ಇದು ಅದೇ ರೇಟ್ ನಮ್ಗೆ ಸಿಕ್ಕರೆ ನಮಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಓಕೆ ಸ್ನೇಹಿತರೆ, ಇದು ಈ ರೂಟು ಇದು ರಿಂಗ್ ರೋಡ್ ಅಂತಾರೆ, Chitradurga outer ring road, Hosapete ಮತ್ತು ದಾವಣಗೆರೆಗೆ ಹೋಗುತ್ತೆ ಈ ರೂಟು. ಸ್ವಲ್ಪ ಗಾಡಿಗಳದ್ದು ಡಿಸ್ಟರ್ಬ್ ಇರುತ್ತೆ, ಹಂಗಾಗಿ ನಾನು ಸ್ವಲ್ಪ ಜ್ವರ ಮಾತಾಡ್ತೀನಿ. ಅಣ್ಣವ್ರೆ, ಇದು ಸಸಿ ಎಲ್ಲಿಂದ ತಂದಿದ್ರಿ?
ನಾವು ಸಸಿ ಬೆಂಗಳೂರು ತಂದಿದ್ವಿ.
ಬೆಂಗಳೂರಿಂದ ತರಿಸಿದ್ರಾ?
ಹಾ,
ಓಕೆ. ತಂದಾಕ್ದಾಗಣ ಏನು ರೇಟ್ ಇತ್ತು ಒಂದು ಸಸಿ?
ಸಸಿ 2 ರೂಪಾಯಿ 20 ಪೈಸೆ ಇತ್ತು ಒಂದು ಸಸಿ.
1 ರೂಪಾಯಿ, 2 ರೂಪಾಯಿ?
2 ರೂಪಾಯಿ 20 ಪೈಸೆ ದೇವನಹಳ್ಳಿ.
2 ರೂಪಾಯಿ 20 ಪೈಸಾ. ಹಾಂ ಹಾಂ ಹಾಂ. ಓಕೆ. ಎಷ್ಟು ಸಾವಿರ ಒಂದು ಎಕರೆಗೆ ಎಷ್ಟು ಸಾವಿರ ಸಸಿ ಕುತ್ಕೊಂತವೆ? ಎಷ್ಟು ಸಾವಿರ ಹಾಕಿದ್ರೆ ಟೋಟಲ್ಲು?
ಟೋಟಲ್ 48,000 ಹಾಕಿದ್ವಿ.
48,000.
ಹಾ,
ಹಾಂ ಹಾಂ ಹಾಂ. ಓಕೆ. ಇದು ಸಾಲಿಂದ ಸಾಲಿಗೆ ಎಷ್ಟು ಅಂತರ ತಗೊಂಡಿದ್ದೀರಾ?
ಸಾಲಿನ ಸಾಲಿಗೆ 4.5 ಅಡಿ.
4.5 ಅಡಿ.
ಹಾ,
ಗಿಡದಿಂದ ಗಿಡಕ್ಕೆ?
ಅದೇ ಹೇಳ್ತಿರೋದು, ಗಿಡದ ಗಿಡ 4.5 ಅಡಿ ಬರುತ್ತೆ.
ಓಕೆ. ಹಾಂ, ಓಕೆ. ಸ್ನೇಹಿತರೆ, ಉತ್ತರ ದಕ್ಷಿಣ 4.5 ಅಡಿ ತಗೊಂಡಿದ್ದಾರೆ ಸಾಲಿಂದ ಸಾಲಿಗೆ. ಪೂರ್ವ ಪಶ್ಚಿಮ ಗಿಡದಿಂದ ಗಿಡಕ್ಕೆ ಬೆಡ್ ಹೆಂಗಿರುತ್ತೋ ಹಂಗೆ ಒಂದು ಕಾಲಡಿಗೆ ಏನು ಇನ್ನರ್ ಲ್ಯಾಟ್ರಲ್ ನೀರು ಬರುತ್ತೋ ಅಲ್ಲಿ ಒಂದೊಂದು ಸಸಿ ಇಟ್ಟಿರ್ತಾರೆ. ಅಣ್ಣ, ಒಂದೊಂದು ಇಟ್ಟಿದ್ರೆ ಎರಡೆರಡು ಇಟ್ಟಿದ್ರಿ?
ಎರಡೆರಡು.
ಎರಡೆರಡು ಎದ್ರ ಬದ್ರಿ.
ಹೈದರಾಬಾದ್.
ಓಕೆ ಸ್ನೇಹಿತರೆ, ಅದನ್ನು ನಾನು ಬ್ಯಾಕ್ಗ್ರೌಂಡ್ ವಿಡಿಯೋ ತೋರಿಸ್ತೀನಿ. 4.5 ಎಕರೆಗೆ ಇದೆ ಸೇವಂತಿಗೆ. ಈಗ ಅಣ್ಣವ್ರ ಹತ್ರ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ, ಮಾಹಿತಿ ತಗೊತಾ ಇದ್ದೀನಿ. ಅಣ್ಣ, ಇದು ಒಂದು ಬ್ಯಾಗಲ್ಲಿ ಎಷ್ಟು ಕೆಜಿ ತುಂಬ್ತೀರಾ, ಎಷ್ಟು ಕೆಜಿ ಇಡಿಸುತ್ತೆ ಇದು?
ಒಂದು ಬ್ಯಾಗು 33 ಕೆಜಿ ತುಂಬ್ತೀವಿ.
ಹಾಂ, ಓಕೆ
ಅದು 30 ಕೆಜಿ ನಮಗೆ ದುಡ್ಡು ಕೊಡ್ತಾರೆ. 3 ಕೆಜಿ ಶೂಟ್ ತೆಗಿತಾರೆ,
ಓಕೆ. 3 ಕೆಜಿ ಸೂಟ್ ತೆಗಿತಾರೆ, 30 ಕೆಜಿಗೆ ದುಡ್ಡು ಕೊಡ್ತಾರೆ.
ದುಡ್ಡು ಕೊಡ್ತಾರೆ.
ಹಾಂ, ಓಕೆ ಅಣ್ಣ, ಇದು ಈಗ ಒಂದಿಷ್ಟು ಹುಬ್ಳಿಗೆ ಹೋಗುತ್ತೆ, ಒಂದಿಷ್ಟು ಬೆಂಗಳೂರಿಗೆ ಹೋಗುತ್ತೆ ಅಂತ ಹೇಳಿದ್ರಿ.
ಹಾ,
ಇಲ್ಲಿಂದ ಏನರಲ್ಲಿ ಕಳಿಸ್ತೀರಾ?
ಎಲ್ಲ ಇದು ಟಾಟಾ ಏಸಿಗಳು.
ಟಾಟಾ ಎಸಿ ಒಳಗೆ.
ಹಾ,
ಓಕೆ. ಅಲ್ಲಿ ಅಮೌಂಟು ಹೆಂಗೆ, ಟಾಟಾ ಎಸಿ ಇಸ್ಕೊಂಬರ್ತಾರ ಅಥವಾ ಅವ್ರು ನಿಮಗೆ ಡೈರೆಕ್ಟ್ ಹಾಕ್ತಾರ?
ಇಲ್ಲ, ಟಾಟಾ ಏಸಿಯಲ್ಲಿ ಸಮುದ್ರ ಕೊಡ್ತಾರೆ.
ಅವರು ಟಾಟಾ ಎಸರ್ ಇಸ್ಕೊಂಬಂದು ಕೊಡ್ತಾರೆ.
ಕೊಡ್ತಾರೆ.
ಹಾಂ, ಓಕೆ ಅಣ್ಣ, ಇವಾಗ ಒಂದು ಟಾಟಾ ಎಸಿಲಿ ಎಷ್ಟು ಬ್ಯಾಗ್ ಹಾಕ್ಬೋದು?
40 ಬ್ಯಾಗ್ ಹಾಕ್ತಾರೆ.
40 ಬ್ಯಾಗ್ ಹಾಕ್ತಾರೆ. ಓಕೆ. ಈಗ ನಿಮ್ದು ಇವತ್ತು ಎಷ್ಟು ಬ್ಯಾಗ್ ಆಯ್ತಣ್ಣ?
ಇವತ್ತು 25 ಬ್ಯಾಗ್ ಆಗಿದೆ.
25 ಬ್ಯಾಗ್ ಆಗೈತೆ.
ಹಾಂ,
ಓಕೆ. ನಿನ್ನೆ ರೇಟ್ ಎಷ್ಟಾಗೈತೆ ಅಂದ್ರೆ ಅಣ್ಣ ತುಮಕೂರು?
ಇನ್ನು 230,
230. ಬೆಂಗಳೂರು 260.
ಬೆಂಗಳೂರು 260. ಹಾಂ,
ಹಾಂ, ಓಕೆ. ಪರವಾಗಿಲ್ಲ, ಒಳ್ಳೆ ರೇಟ್ ಐತೆ. ಸೇವಂತಿಗೆ ಚೆನ್ನಾಗಿ ಬಂದೈತೆ? ಏನಾದ್ರು ರೋಗ ಏನಾದ್ರು ಬಿದ್ದೈತೆ?
ಇಲ್ಲ, ಚೆನ್ನಾಗಿ ಬಂದಿದೆ ಈ ವರ್ಷ. ರೋಗ ಇಲ್ಲ, ಏನಿಲ್ಲ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದೈತೆ. ಬೇಸಿಗೆ ಬೆಳೆ ಚೆನ್ನಾಗಿ ಬಂದೈತೆ. ಹಾಂ, ಓಕೆ. ಅದು ಬಿಟ್ಟರೆ ಅಣ್ಣ ನೀರಿಂದ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಚೆನ್ನಾಗಿದೆ.
ಓಕೆ ಅಣ್ಣ, ಹೊಲ ಚೆನ್ನಾಗಿ ಬೆಳೆ ಬರಬೇಕು ಅಂತಂದರೆ ಭೂಮಿನ ಯಾವ ಥರ ಬೇಸಾಯ ಮಾಡಿಬಿಟ್ಟು ಯಾವ ಥರ ಗೊಬ್ಬರ ಹಾಕ್ಕೋಬೇಕು?
ಇದು ಫಸ್ಟು ಭೂಮಿ ಹೂವು ಚೆನ್ನಾಗಿ ಬರ್ಬೇಕಂದ್ರೆ ಕೆಂಪಲ್ಲಿ ಇದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಕೋಳಿ ಗೊಬ್ಬರ ಹಾಕಿ, ಆಮೇಲೆ ಬದು ಎತ್ಸಿ, ಮತ್ತೆ ಗಿಡ ಹಾಕಿದ್ಮೇಲೆ 10 ದಿವ್ಸಕ್ಕೊಂದ್ಸಲ ನಾವು ವಾಟರ್
ಹಾಂ ಹಾಂ ಓಕೆ ಓಕೆ ಹ್ಞೂ ಹ್ಞೂ
ಹಂಗಾರೆ ಚೆನ್ನಾಗಿ ಬರುತ್ತೆ. ಮತ್ತೆ ಇದು ನಾವು ಲೈಟಿಂಗ್ಸ್ ಮಾಡಿರೋದು.
ಲೈಟಿಂಗ್ಸ್ ಮಾಡಿದ್ರಾ? ಎಷ್ಟು ದಿವಸ ಬಿಡ್ಬೇಕಣ್ಣ ಲೈಟಿಂಗ್ಸು? ಏನಕ್ಕೆ ಬಿಡೋದು?
ಲೈಟಿಂಗ್ಸು ನಾವೇನು ಸಸಿ ಹಾಕ್ತೀವ ಅಲ್ಲಿದ್ದ 40 ದಿವಸ ಲೈಟಿಂಗ್ಸ್ ಮಾಡ್ಬೇಕು.
ಓಕೆ
ನೈಟ್ ಟೈಮ್ 6 ಗಂಟೆ ಬೆಳಗ್ಗೆ 6 ಗಂಟೆವರೆಗೆ ಲೈಟಿಂಗ್ ಆನ್ ಆಗುತ್ತೆ.
ಓಕೆ, ಲೈಟಿಂಗ್ ಬಿಡೋದ್ರಿಂದ ಅಣ್ಣ ಏನು ಉಪಯೋಗ ಆಗುತ್ತೆ?
ಗಿಡ ಡೆವಲಪ್ಮೆಂಟ್ ಆಗುತ್ತೆ, ಹೂವು ಕಚ್ಚಲ್ಲ ಬೇಗ.
ಹಾಂ ಹಾಂ ಹಾಂ
ಬೇಸಿಗೆಗಾಲದಾಗೆ ಮತ್ತೆ ಸೋಟುಗಾಲದಾಗೆ ಏನಾಗುತ್ತೆ, ಬೇಗ ಹೂ ಕಚ್ಚಿದ್ರೆ ಗಿಡ ಬೆಳೆಯಲ್ಲ, ಸಣ್ಣದ ಗಿಡ ಬೆಳೆಯೋದು.
ಹಾಂ ಓಕೆ ಹಾಂ ಹಾಂ ಹಾಂ
ಲೈಟಿಂಗ್ಸ್ ಮಾಡೋದ್ರಿಂದ ಗಿಡ ಡೆವಲಪ್ಮೆಂಟ್ ಆಗುತ್ತೆ, ಹೂ ಕಚ್ಚಲ್ಲ.
ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ.
ಮತ್ತೆ ಹೂ ಕಚ್ಚಿದೆ ಅವಾಗ 70-80 ದಿವಸ ಕಚ್ಚುತ್ತೆ ಅವಾಗ.
ಹ್ಞೂ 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 ಅಲ್ಲಿರಣ ಅಲ್ಲಿ ಲೈಟಿಂಗ್ಸ್ ಹಂಗೆ ಆಯ್ತಾ?
ಇನ್ನೊಂದು ನೋಡ್ಬೇಕಂದ್ರೆ ಇನ್ನೊಂದು ಹೊಲ ಅಲ್ಲಿ ಇದೆ, ಅಲ್ಲಿ ಲೈಟಿಂಗ್ಸ್ ಹಂಗೆ ಇದೆ, ಅಲ್ಲಿ ಲೈಟಿಂಗ್ಸ್ ಹಂಗೆ ಇದೆ, ಅಲ್ಲಿ ಹಂಗೆ ಇದೆ.
ಓಕೆ, ಅದ್ರದ್ದು ಇನ್ನೊಂದು ಸರಿ ಸಪ್ರೇಟ್ ವೀಡಿಯೋ ಮಾಡೋಣಂತೆ. ಇವಾಗ ಇದನ್ನು ಮುಗಿಸ್ಬಿಡೋಣಂತೆ. ಓಕೆ ಅಣ್ಣ, ಕೂಲರ್ ಎಷ್ಟು ಗಂಟೆಗೆ ಬಂದಿದ್ರು, ಎಷ್ಟು ಗಂಟೆ ತನಕ ಕೇಳಿಸ್ತಾ ಇದ್ದೀರಾ ಅಥವಾ ಹಬ್ಬ ಇರೋದಕ್ಕೆ ಕಂಟಿನ್ಯೂ ಕೇಳಿಸ್ತಾ ಇದ್ದೀರಾ?
ಕೂಲರ್ ಬೆಳಿಗ್ಗೆ 5:45 ಬಂದ್ರು, ಇದು ಅಷ್ಟೇ 5 ಗಂಟೆ ಬಿಡ್ತೀವಿ. ಹಬ್ಬ ಇರೋದಕ್ಕೆ ಜಾಸ್ತಿ ವರ್ಕ್ ಮಾಡ್ತಾರೆ.
ಬೆಳಗ್ಗೆ 5:45 ಬಂದಿದ್ರು.
ಹಾಂ
ನಾರ್ಮಲ್ ಆಗಿ ಸ್ವಲ್ಪ ಬೇಗ ಹೋಗೋರು, ಹಬ್ಬ ಇರೋದಕ್ಕೆ ನಿಮಗೂ ಇವತ್ತೇ ಒಳ್ಳೆ ಸೀಸನ್ ಇರೋದಕ್ಕೆ ಡಬಲ್ ಕೂಲಿ ಕೊಡ್ತಾ ಇದ್ದೀರಾ.
ಹಾಂ, ಅವ್ರಿಗೆ ಡಬಲ್ ಕೂಲಿ ಕೊಡ್ತಿದ್ವಿ. ಹಾಂ,
ಹಾಂ ಓಕೆ, ನಿಮಗೂ ಇದು ಒಳ್ಳೆ ಟೈಮ್ ರೇಟ್ ತಗೋಬೇಕಂತಂದ್ರೆ.
ಟೈಮ್ ರೇಟ್ ಇದ್ದಿಲ್ಲ ಅದಕ್ಕೆ.
ಹ್ಞೂ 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 ಓಕೆ, ಕೂಲರೆಲ್ಲ ಯಾವ ಊರು ಅಣ್ಣ?
ಗೋನೂರವರು.
ಗೋನೂರು.
ಹ್ಞೂ,
ಹಾಂ ಓಕೆ, ಎಷ್ಟು ಜನ ಇದ್ದಾರೆ ಅಣ್ಣ ಕೂಲರು?
24 ಜನ ಇದ್ದಾರೆ.
24 ಜನ ಇದ್ದಾರೆ. ಓಕೆ, 25 ಬ್ಯಾಗ್ ಇವತ್ತು ಅಲ್ಲೇ ಬಿಡಿಸಿದ್ರೆ ಇನ್ನು ಎಷ್ಟು ಬ್ಯಾಗ್ ಐತಿ ಇನ್ನು ಬಿಡಿಸೋದು?
ಇನ್ನ ಅರ್ಧ ಗಂಟೆ ಟೈಮ್ ಇದೆ, ನೋಡ್ಬೇಕು.
ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಓಕೆ, ನೀವು ಪಾರ್ಸಲ್ ಕಳ್ಸೋದು ಇನ್ನು ಎಷ್ಟು ಡೂ ಐತೆ ಅಲ್ಲಿ, ಎಷ್ಟು ಕಳ್ಸಾಯ್ತು?
ಅಲ್ಲೇ 13 ಬೇಗ ಕಳ್ಸೈತಿ, ಇನ್ನು 15 ಬೇಗ
ಕಳ್ಸೋದಿದೆ.
ಇದೆ.
13 ಬ್ಯಾಗ್ ಎಲ್ಲೆಲ್ಲಿ ಕಳ್ಸಿರಣ್ಣ?
ತುಮಕೂರು ಹೋಯ್ತು ಈಗ, ನೆಕ್ಸ್ಟ್ ನೈಟ್ ಬೆಂಗಳೂರು ಹೋಗುತ್ತೆ.
ಓಕೆ
ಮತ್ತೆ ಇನ್ನು ಈಗ ನಾವು ತೋರಿಸೋದು ನೀವು, ಇದು ಹುಬ್ಳಿ ಹೋಗುತ್ತೆ.
ಹಾಂ ಹಾಂ ಓಕೆ, ಎಲ್ಲೆಲ್ಲಿ ಮಾರ್ಕೆಟು ಯಾವ್ಯಾವ ಟೈಮಿಗೆ ಕಳಿಸ್ಬೇಕು?
ತುಮಕೂರು ಮಾರ್ಕೆಟ್ ಅರ್ಲಿ ಮಾರ್ನಿಂಗ್ 12 ಗಂಟೆ ಒಳಗೆ ಕಳಿಸ್ಬೇಕು.
ಹ್ಞೂ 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 ಓಕೆ, ಅದೇ.
ಬೆಂಗಳೂರು ಮಾರ್ಕೆಟ್ ನೈಟ್ ಕಳಿಸ್ತೀವಿ, ಹುಬ್ಳಿ ಮಾರ್ಕೆಟ್ ನೈಟ್ ಹೋಗುತ್ತೆ.
ಓಕೆ ಓಕೆ, ನೈಟ್ ಹೋಗುತ್ತೆ. ಓಕೆ ಅಣ್ಣ, ಈಗ ಈ ಸೇವಂತಿಗೆ ಹಾಕಿರೋದು ಯಾವ ಥರ ನೆಲ, ಯಾವ ನೆಲದಲ್ಲಿ ಸೇವಂತಿಗೆ ಬೆಳೆ ಚೆನ್ನಾಗಿ ಬರುತ್ತೆ ಬೇಸಿಗೆಯಲ್ಲಿ?
ಇದು ಬೇಸಿಗೆಯಲ್ಲಿ ಕೆಂಪದಲ ಆದರೆ ಚೆನ್ನಾಗಿ ಬರುತ್ತೆ ಅದು.
ಓಕೆ,
ಮತ್ತೆ ನವೆಂಬರ್ ಡಿಸೆಂಬರ್ ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ. ಮತ್ತೆ ಲೈಟಿಂಗ್ಸ್ ಮಾಡಿದ್ರೆ ಮಾತ್ರ ಮಾತ್ರ, ಇಲ್ಲಾಂದ್ರೆ ಇಲ್ಡಿಂಗ್ ಕಮ್ಮಿ ಆಗುತ್ತೆ, ಈ ಗಿಡ ಬರಲ್ಲ.
ಲೈಟಿಂಗ್ಸ್ ಮಾಡಿರ್ ಮಾತ್ರ. ಹಾಂ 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 ಓಕೆ ಆಯ್ತಣ್ಣ, ಇವಾಗ ನಿಮಗೆ ಓಕೆ ಒಳ್ಳೆ ರೇಟ್ ಅನಿಸುತ್ತೆ. ಯುಗಾದಿ ಹಬ್ಬ ಆದ್ಮೇಲೆ ರೇಟ್ ಕಮ್ಮಿ ಆಗುತ್ತಲ್ಲ?
ಇಲ್ಲ ರೇಟ್ ಆಗುತ್ತೆ ಮತ್ತೆ.
ಮತ್ತೆ ರೇಟ್ ಆಗುತ್ತಾ?
ಯಾಕಂದ್ರೆ ನೆಕ್ಸ್ಟ್ ಯಾವ ಊರಲ್ಲಿ ಇರಲ್ಲ ಬೇಸಿಗೆಯಲ್ಲಿ.
ಯಾವ ಹೂವು ಇರಲ್ಲ ಬೇಸಿಗೆಯಲ್ಲಿ. ಆಮೇಲೆ ಜಾತ್ರೆಗಳ ಟೈಮು, ಎಲ್ಲ ಊರ ಕಡೆ ಜಾತ್ರೆ ನಡೀತಾ ಇರ್ತವೆ.
ಹಾಂ, ಟೈಮು ಹಾಂ ನಡೆಯುತ್ತೆ. ಇದು ಈ ವರ್ಷ ಇನ್ನೂ 300 ರೂಪಾಯಿ ಮೇಲೆ ಹೋಗ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ
ಅದು ಈ ವರ್ಷ ಹೂವು ಜಾಸ್ತಿ ಹಾಕಿರೋದಕ್ಕೆ ರೇಟ್ ಕಮ್ಮಿ ಇದೆ. ನೆಕ್ಸ್ಟ್ ಹೂಗಾದ್ಮೇಲೆ ಯಾವ ಹೂವು ಇರಲ್ಲ, ಹೆಚ್ಚು ಕಮ್ಮಿ 80% ಕಮ್ಮಿ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಓಕೆ, ಬೇರೆ ಹೂವೆಲ್ಲ ಯಾ?
ಎಲ್ಲ ಎಲ್ಲ ಕಮ್ಮಿ ಆಗುತ್ತೆ.
ಹಾಂ ಹಾಂ, ಹಂಗಾಗಿ ಇದಕ್ಕೆ ಇನ್ನೂ ರೇಟ್ ಸಿಗ್ಬಂತ ನಿಮ್ಮ ಮನಸ್ಸಿಗೆ.
ಇನ್ನು ರೇಟ್ ಸಿಗುತ್ತೆ. ಹಾಂ, ರೇಟ್ ಸಿಗುತ್ತೆ.
ಓಕೆ ಅಣ್ಣ, ಲಾಸ್ಟ್ ಇಯರ್ ಹಾಕಿದ್ರ ಸೇವಂತಿಗೆನ?
ಹಾಂ, 300 ರೂಪಾಯಿ ಮೇಲೆ ಹೋಗಿತ್ತು ಲಾಸ್ಟ್ ಇಯರ್.
ಲಾಸ್ಟ್ ಇಯರ್ ಒಳ್ಳೆ ಲಾಭ ಸಿಕ್ಕಿರ್ಬೇಕು.
ಈ ವರ್ಷ ಇನ್ನೂ ಡೌನ್ ಆಗಿರೋದು, ಕಮ್ಮಿ.
ಹೌದಾ? ಈ ವರ್ಷನೂ ಕಮ್ಮಿ ಅಂತ ನಿಮ್ಮ ಅಭಿಪ್ರಾಯ?
ಹಾಂ,
ಹಾಂ ಓಕೆ ಅಣ್ಣ, ಇದು ಒಂದು ಎಕರೆಗೆ ಏನು ಖರ್ಚು ಬರುತ್ತೆ ಸೇವಂತಿಗೆ ಬೆಳೆ ಬೆಳಕ್ಕೆ ಬೇಸಿಗೆಯಲ್ಲಿ?
ಒಂದು ಎಕರೆಗೆ ಮಿನಿಮಮ್ ಬಂದ್ರೆ 1 ಲಕ್ಷ ಮೇಲೆ ಬರುತ್ತೆ.
1 ಲಕ್ಷದ ಮೇಲೆ ಬರುತ್ತೆ ವಿತ್ ಲೈಟಿಂಗ್ಸಾ?
ಹಾಂ, ಲೈಟಿಗೆ ಸೇರಿ.
ಲೈಟಿಂಗ್ಸ್ ಬಿಟ್ಟು ಲೈಟಿಂಗ್ಸ್ ಸೇರಿ. ಓಕೆ.
ಮತ್ತೆ ನಾವು ಹೋಟ್ಸಲ್ಲಿ ಹೋಗಿ ಬಿಡೋದು ಎಲ್ಲ ಸೇರಿ.
ಹಾಂ ಹಾಂ ಓಕೆ ಅಣ್ಣ, ಕೂಲರ್ಗೆ ಇವತ್ತು ಡೈಲಿ ಏನು ಕೊಡ್ತಿದ್ರಿ?
ಇವತ್ತು ಡೈಲಿ 300 ಕೊಡ್ತಿದ್ವಿ, ಇವತ್ತು 600 ಕೊಡ್ತೀವಿ.
ಇವತ್ತು 600 ಕೊಡ್ತೀರಾ?
ಹ್ಞೂ
ಓಕೆ, 24 ಜನ ಅದಾರೆ ಅಂತ ಹೇಳಿದ್ರಲ್ಲ, ಊಟ ತಿಂಡಿ ಎಲ್ಲ ನೀವೇ ಕೊಟ್ಟಿದ್ರಾ?
ಹಾಂ, ನಾವೇ
ಹಾಂ ಹಾಂ ಓಕೆ.
ಊಟ ತಿಂಡಿ ಮತ್ತೆ ನಾವೇ ಕರ್ಕೊಂಡೋಗಿ ಕರ್ಕೊಂಬರೋದು.
ಕರ್ಕೊಂಬರೋದು ಬಿಟ್ಟು ಕರ್ಕೊಂಬಂದ್ಬಿಟ್ಟು ಬಿಟ್ಟು ಬರೋದು ಕೆಲಸ ಆದಮೇಲೆ.
ಹಾಂ, ಬಿಟ್ಟು ಬರುತ್ತೆ ಆಟದಲ್ಲಿ
ಹಾಂ ಹಾಂ ಓಕೆ ಅಣ್ಣ, ಈಗ ಈ ಸೇವಂತಿಗೆಯಲ್ಲಿ ತುಂಬ ಲಾಸ್ ಯಾವಾಗಾರ ಆಗಿತ್ತಾ?
ಆಗುತ್ತೆ. ಯಾವಂದ್ರೆ ಎಲ್ಲ ಎಷ್ಟು ಬೆಳೆ ಬೆಳೆದಾಗ ಅದಾಗಿಂದ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಬೇಸಿಗೆ ಕಮ್ಮಿ ಲಾಸ್ ಆಗೋದು, ಮಳೆಗಾಲದಾಗೆ ಕಮ್ಮಿ ಆಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಅವಾಗ ಯಾರು ಎಷ್ಟು ಬಂದಿರುತ್ತೆ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಈಲ್ಡ್ ಬರಲ್ಲ.
ಹ್ಞೂ ಹ್ಞೂ ಈಲ್ಡ್ ಬರಲ್ಲ. Okay okay.
ಅದಕ್ಕೋಸ್ಕರ ಲೈಟಿಂಗ್ಸ್ ಮಾಡೋದು, ಈಲ್ಡ್ ಬರಲಿಲ್ಲ.
ಹ್ಞೂ ಓಕೆ ಅಣ್ಣ, ಇನ್ನು ಎಷ್ಟು ಕಟಿಂಗ್ ಬರುತ್ತೆ? ಇನ್ನು ಎಷ್ಟು ದಿವಸ ಬರುತ್ತೆ?
ಇನ್ನು 4 ಕಟಿಂಗ್ ಬರುತ್ತೆ.
ಇನ್ನು 4 ಕಟ್ಟಿಂಗು.
ಹಾಂ
ಓಕೆ, ಇವತ್ತು ಕಟ್ ಮಾಡ್ಕೊಂಬಂದಿರಲ್ಲ, ಮತ್ತೆ ಎಷ್ಟು ದಿವಸ ಬಿಟ್ಟು ಬರುತ್ತೆ?
ಹಾಂ,
ಇಡೀ ಹೊಲ ಕಂಪ್ಲೀಟ್ ಆಯ್ತಾ?
ಈಗ ಇನ್ನು ಓಕೆ, ಇಲ್ಲಿ ನಾಳೆ ಇದೆ.
ಹಾಂ,
ನೆಕ್ಸ್ಟು ನಾಡ್ದು ಅದು ಬರುತ್ತೆ, ನಾಳೆ ಬಿಟ್ಟು ಅಲ್ಲ, ಭಾನುವಾರ ಅದು ಬರುತ್ತೆ ಮತ್ತೆ.
ಭಾನುವಾರದ್ದು ಬರುತ್ತೆ.
ಹಾಂ,
ಓಕೆ, ಈಗ ಯುಗಾದಿ ಹಬ್ಬ ನಿಮ್ಗೆ ಎಲ್ಲಿವರೆಗೂ ಕೀಳಕ್ಕೆ ರೇಟ್ ಸಿಗೋದು ಅನುಕೂಲ ಐತೆ ಅಥವಾ ಕಂಟಿನ್ಯೂ ಮಾಮೂಲಾಗಿ ಕೇಳ್ತೀರಾ?
ಮಾಮೂಲು ರೇಟ್ ಸಿಗ್ಲಿ ಕೇಳಲೇಬೇಕು, ಅದು ಬಿಡಕ್ಕೆ ಬರಲ್ಲ.
ಕೇಳಲೇಬೇಕು. ಹಾಂ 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 ಓಕೆ. ಆಯ್ತಣ್ಣ, ಈಗ ಒಂದು ಸಾಲು ಈ ಕಡೆ ಉದಾಹರಣೆಗೆ ಈ ಕಡೆ ಎಡಭಾಗದಿಂದ ಕಿತ್ರಿ ಅಂದ್ಕೊಂಡ್ರೆ ಮತ್ತೆ ಇನ್ನು ಎಷ್ಟು ದಿವಸಕ್ಕೆ ಹೂ ಕೀಳಕ್ಕೆ ಬರುತ್ತೆ?
ಹಾಂ,
ಗ್ಯಾಪು 4 ದಿವಸನ, 5 ದಿವಸನ, ವಾರನ?
ಐದು ದಿವಸ ಗ್ಯಾಪ್ ಆಗುತ್ತೆ.
5 ದಿವಸ ಗ್ಯಾಪು.
ಹಾಂ,
ಅಣ್ಣ, ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ತಾ ಇದ್ದೀರಾ?
ಡೈಲಿ daily daily minimum 6 hours ಬೇಕೇ ಬೇಕು, ಯಾಕಂದ್ರೆ ಬೇಸಿಗೆ ಟೈಮ್ ಅಲ್ಲ.
ಡೈಲಿ ನೀರು ಕೊಡ್ಬೇಕಾ? ಎಷ್ಟೊತ್ತು ಕೊಡ್ಬೇಕಣ್ಣ ಬೇಸಿಗೆ ಟೈಮಲ್ಲಿ? ಓಕೆ ಅಣ್ಣ, ಈ ಸೇವಂತಿಗೆ ಬೆಳೆಯಲ್ಲಿ ತುಂಬ ವೆರೈಟಿ ಇದಾವೆ, ಬೇಸಿಗೆಯಲ್ಲಿ ಯಾವ ವೆರೈಟಿ ಚೆನ್ನಾಗಿ ಬರುತ್ತೆ?
ಈ ಬೇಸಿಗೆ ಸೆಂಟೆ ಹಾಕೋದು ಜಾಸ್ತಿ ಹಾಕೋದು, ಸೆಂಟೆ ಇಲ್ಲ.
ಎಲ್ಲರೂ ಸೆಂಟ್ ಎಲ್ಲೋನೇ ಅಲ್ಲ ಹಾಕೋದು? ಹಾಂ ಓಕೆ.
ಪೂರ್ಣಿಮಾ ಬರುತ್ತೆ, ಪೂರ್ಣಿಮಾ ಸ್ವಲ್ಪ ಮುಂಚೆ ಹಾಕ್ತಾರೆ.
ಹಾಂ
ಈ ಬೇಸಿಗೆ ಬಿಟ್ಟು ಸೆಂಟೆ ಹಾಕ್ತಾರೆ.
ಓಕೆ ಅಣ್ಣ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಾವು ತುಂಬ ಟಾಪ್ ಆ್ಯಂಡ್ ಟಾಪ್ ಕ್ವಾಲಿಟಿ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಅದರಲ್ಲಿ ನಿಮ್ಗೆ ಎಷ್ಟು ಸಮಾಧಾನ ಐತಿ ಈ ಕ್ವಾಲಿಟಿ?
ಇಲ್ಲ, ಆ scent top and top quality ಮಾಡ್ಬೋದು.
ಹೌದಾ?
ಹಾಂ ಹಾಂ,
ಹಾಂ, ಬೇಸಿಗೆಯಲ್ಲಿ ಚೆನ್ನಾಗಿ ಬರುತ್ತೆ. ಓಕೆ, ನುಸಿ ಗಿಸಿ ಏನು ತೊಂದರೆ ಇಲ್ಲ ಈ ವರ್ಷ?
ಈ ಹೋದ ವರ್ಷ ಇಲ್ಲ, ಹೋದ ವರ್ಷ ಇತ್ತು, ಈ ವರ್ಷ ಇಲ್ಲ.
ಈ ವರ್ಷ ಇಲ್ಲ.
ಹಾಂ,
ಹಾಂ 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 ಓಕೆ ಅಣ್ಣ, ಹುಬ್ಳಿಗೆ ಇಲ್ಲಿಂದ ಯಾವ ಥರ ಕಳಿಸ್ತೀರಾ?
ಎಲ್ಲ ಎಲ್ಲ ಕಡೆ ಆಟನೇ.
ಎಲ್ಲ ಕಡೆ ಆಟೋನೆಯ?
ಹಾಂ,
ಈಗ ಹುಬ್ಳಿಗೆ ನಿಮ್ದು ಒಂದೇ ಹೋಗುತ್ತಾ ಅಥವಾ ಬೇರೆ ಬೇರೆ ಎಲ್ಲ ಕಳಿಸ್ತಾರ ರೈತರು?
ಎಲ್ಲ ಎಲ್ಲ ಫ್ರೆಂಡ್ಸ್ ಸರ್ಕಲ್ ಮಾತಾಡಿ ಕಳ್ಸೋದು.
ಸುತ್ತಮುತ್ತ ಎಲ್ಲ ಮಾತಾಡ್ಕೊಂಡು ಕಳಿಸ್ತಾರೆ. ಹುಬ್ಳಿ ರೇಟ್ ಸಿಗುತ್ತಾ?
ಹಾಂ, ಈಗ ಹಬ್ಬ ಇದೆಯಲ್ಲ, ಸೀಸನ್ ಇಲ್ಲ.
ಸಿಗ್ಬೋದು ಅಂತ ನಿಮ್ಮ ನಿರೀಕ್ಷೆ.
ಹಾಂ,
ನೋಡೋಣ, ಒಂದಲ್ಲ ಒಂದು ಕಡೆ ಸಿಗ್ಬೋದು ಅಂತ.
ಹಾಂ,
ಹಾಂ ಓಕೆ ಅಣ್ಣ, ತುಮಕೂರ್ಗಾಗಲಿ ಬೆಂಗಳೂರಿಗಾಗಲಿ ಹುಬ್ಳಿಗಾಗಲಿ ಒಂದು ಬ್ಯಾಗ್ ಕಳ್ಸೋಕ್ಕೆ ಅಥವಾ ನಿಮ್ಮದು ಒಂದೊಂದು ಇದಕ್ಕೆ ಎಷ್ಟೆಷ್ಟು ಖರ್ಚು ಬರುತ್ತೆ?
205 ರೂಪಾಯಿ ಖರ್ಚು ಬರೋದು ಒಂದು ಬ್ಯಾಗಿಗೆ.
ಎಷ್ಟು ಬೇಕಾ?
ಒಂದು ಬ್ಯಾಗಿಗೆ 250, 205.
ಒಂದು ಬ್ಯಾಗಿಗೆ 250 ಖರ್ಚು ಬರುತ್ತೆ.
ಹ್ಞೂ,
ಹಾಂ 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 ಓಕೆ ಓಕೆ. ನಿಮ್ಮೂರ ಇಲ್ಲೇ ಆಟೋ, ಲೋಕಲ್ ಆಟೋಗಳೇ ಹೋಗ್ತಾವಲ್ಲ?
ಹಾಂ, ಇಲ್ಲ ಲೋಕಲ್.
ಹಾಂ ಓಕೆ ಅಣ್ಣ, ಈ ಸೇವಂತಿಗೆ ಸಸ್ಯಗಳು ಇಲ್ಲೇ ಸಿಗ್ತವೆ ಲೋಕಲಲ್ಲಿ, ಆದರೆ ನೀವು ಬೆಂಗಳೂರಿಂದ ತರಿಸಿದೀವಿ ಅಂತ ಹೇಳಿದರೆ ಏನಕ್ಕೆ ಬೆಂಗಳೂರಿಂದ ತರಿಸಿದ್ರೆ ಸ್ವಲ್ಪ ಮಾಹಿತಿ ಕೊಟ್ಟರೆ?
ಅದು ಗ್ರೀನ್ ಹೌಸ್ ಅಲ್ಲಿ ಮಾಡಿ ಕ್ವಾಲಿಟಿ ವೈಸ್ ಮಾಡಿದ್ರೆ ಮಾತ್ರ, ಅದು ಮದರ್ ಸಸಿದ್ದ ಮಾಡಿದ್ರೆ ಮಾತ್ರ ಹೂವು ಚೆನ್ನಾಗಿ ಬರುತ್ತೆ.
ಹಾಂ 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 ಓಕೆ ಓಕೆ.
ಇಲ್ಲ ಬರೇ ಚಿಗುರಿತ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಹೂವು ಬರೋಲ್ಲ.
ಹೂ ಬರಲ್ಲ, ಬಂದ್ರೂ ಕ್ವಾಲಿಟಿ ಬರಲ್ಲ.
ಒಳ್ಳೇದು.
ಹಾಂ ಹಾಂ ಓಕೆ. ಅಣ್ಣಾರೇ, ಈ ವರ್ಷ ಬೇಸಿಗೆಯಲ್ಲಿ ನಿಮಗೆ ಓವರ್ ಆಲ್ ಸೇವಂತಿಗೆ ಲಾಭ ಅಂತ ಆಗ್ಬೋದು ಅನ್ಸುತ್ತಾ?
ಆಗುತ್ತೆ ಆಗುತ್ತೆ.
ಆಗುತ್ತಲ್ವಾ?
ಹಾಂ, ಏನು ತೊಂದರೆ ಇಲ್ಲ, ಕೊಡ್ಬೋದು.
ಏನು ತೊಂದರೆ ಇಲ್ಲ ಈಗ ಸೇವಂತಿಗೆಯಲ್ಲಿ, ಈಗ ನೀವು ಖುಷಿ ಪಡ್ಬೋದು
ಡೈಲಿ 1 ಲಕ್ಷ ಬರ್ತಿದೆ ಪ್ರೆಸೆಂಟ್.
ಈಗ ಪ್ರೆಸೆಂಟ್. ಯಾವಾಗಿನಿಂದ?
3 ಡೇಸ್ ಇಂದ.
3 ಡೇಸಿಂದ. ಹಾಂ ಓಕೆ. ಆ ಲೆಕ್ಕದಾಗ ಹೋದರೆ ನಿಮಗೊಂದು ವಾರ ಆ ಥರ 15 ದಿವಸ ಕಂಟಿನ್ಯೂ ಬಂದರೆ ನಿಮಗೆ ಲಾಭ ಅನಿಸುತ್ತೆ.
ಹಾಂ, ನಮ್ಮ ಲಾಭ ಸಿಗುತ್ತೆ.
ಹ್ಞೂ ಓಕೆ.
ಅದೇ ಕಷ್ಟನೂ ಹಂಗೆ ಇರುತ್ತೆ.
ಹಾಂ ಓಕೆ. ಕಷ್ಟಪಡು ಮತ್ತೆ ಈಗ ಇವ್ರನ್ನೆಲ್ಲ ಜೋಡಿಸ್ಕೊಂಡು ಇದನ್ನೆಲ್ಲ ಮತ್ತೆ ಪಾರ್ಸಲ್ ಮಾಡೋದು, ಹೊಲ ಮೇಂಟೈನ್ ಮಾಡಿದ್ದು.
ಊಟ, ಅವ್ರಿಗೆ ಊಟ, ತಿಂಡಿ, ಕಾಫಿ.
ಹಾಂ ಹೌದು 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 ಹೌದು. ಮತ್ತು
ನಾವು ಇನ್ನೂ ಊಟ ಮಾಡಿಲ್ಲ, ಅವ್ರು ನೋಡಿ ಅವ್ರು ಊಟ ಮಾಡಿಲ್ಲ ಇನ್ನು.
ಹೌದು ಹೌದು ಹೌದು. ಮತ್ತು ಯಾವುದು ಗೆಲುವಿಗೆ ಶಾರ್ಟ್ ಕಟ್ ಅಂತ ಯಾವುದೂ ಇಲ್ಲ, ಎಲ್ಲ ಕಷ್ಟಪಡಲೇಬೇಕು.
ಇನ್ನು ನಾನು ಇನ್ನು ಸ್ವಲ್ಪ ಹೋಗಿ ತಿಂದು ಬಂದೆ, ಅವ್ರು ಇನ್ನೂ ತಿಂಡಿ ತಿಂದಿಲ್ಲ ಅವ್ರು.
ಒಬ್ಬ ಅವ್ರಿನ್ನೂ ಊಟನೇ ಮಾಡಿಲ್ಲ. ಓಕೆ ಓಕೆ. ಇವತ್ತಿಗೆಲ್ಲ ಇಂಪಾರ್ಟೆಂಟ್ ಅಲ್ವಾ, ಇವತ್ತು ಕಳಿಸ್ಬೇಕಲ್ವಾ?
ಹ್ಮ್.
ಓಕೆ ಅಣ್ಣ, ಇವು ಹಬ್ಬದ ರೇಟು ಇನ್ನು ಎಷ್ಟು ದಿವಸ ಸಿಗುತ್ತೆ ನಿಮಗೆ? ನಾಳೆ ಸಿಗ್ಬೋದಾ, ನಾಡಿದ್ದು ಸಿಗ್ಬೋದಾ, ಭಾನುವಾರನೂ ಸಿಗುತ್ತೆ?
ನಾಳೆನೂ ಸಿಗುತ್ತೆ, ನಾಳೆ ಸಿಗುತ್ತೆ. ಸಿಗುತ್ತೆ.
ಹಾಂ
ಇನ್ನು ಯಾಕಂದ್ರೆ ಹೋಗಿ ಎಲ್ಲ ಹಬ್ಬಕ್ಕೂ ಅಂತ ಕೊಯ್ತಾರೆ, ನೆಕ್ಸ್ಟ್ ಹೂ ಇರಲ್ಲ.
ಹಾಂ ಹಾಂ ಓಕೆ.
ಅವಾಗ ಏನ್ ಮಾಡಿದ್ವಿ, ಎಲ್ಲ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ಹಾಂ.
ನಮಗೆ ಗೊತ್ತಿದ್ದಂಗೆ ಹೆಚ್ಚು ಕಮ್ಮಿ 70% ಹೂವು ಕ್ಲೋಸ್ ಆಗುತ್ತೆ ಈಗ ಹಬ್ಬಕ್ಕೆ.
ಹಬ್ಬಕ್ಕೆ ಜನ ಹಬ್ಬಕ್ಕೆ ಅಂತಾನೆ ಉಳಿಸ್ಕೊಂಡಿರ್ತಾರೆ, ರೇಟ್ ಸಿಗುತ್ತೆ ಅಂತ ಹೇಳಿ.
ಹಾ,
ಹೆಚ್ಚು ಕಮ್ಮಿ ಕೆಲವರು ಸಣ್ಣ ಪುಟ್ಟ ಇದ್ರೆ ವಾರಗಟ್ಟಲೆ ಕಿತ್ತೇ ಇರಲ್ಲ, ಹಬ್ಬಕ್ಕೆ ಕರೆಕ್ಟಾಗಿ ಉಳಿಸ್ಕೊಂಡಿರ್ತಾರೆ.
ಹಾ, ಓಕೆ.
ಹಾಂ ಹಾಂ ಓಕೆ. ಸ್ನೇಹಿತರೆ, ನಾವು ಲಾಸ್ಟ್ ಟೈಮೆಲ್ಲ ವೀಡಿಯೋ ಮಾಡಿದಾಗ ಮಾರ್ಕೆಟ್ ಇರೋದು, ದುರ್ಗ ತಗೊಂಡೋಗೋದು ಎಲ್ಲ ಮಾಹಿತಿ ಕೊಟ್ಟಿರ್ತೀವಿ. ಒಂದೇ ಒಂದೊಂದು ಈ ಥರದ್ದು ಒಂದೊಂದು ಫುಲ್ ಬ್ಯಾಗ್ ಒಂದು ಮೊಟ್ಟೆ ಕಟ್ಕೊಂಡು ಹೋಗ್ತಾರೆ ನೋಡಿ ಸ್ನೇಹಿತರೆ. ಅಷ್ಟಿದ್ರೆ ಇಲ್ಲೇ ಕಟ್ಟಿಸ್ಕೊಂಡು ತಗೊಂಡು ದುರ್ಗದ ಮಾರ್ಕೆಟ್ಗೆ ಹೋಗ್ಬೇಕು. ಇವರು ತುಂಬ ಬಲ್ಕ್ ಆಗಿರೋದ್ರಿಂದ ಇವ್ರು ಕಟ್ಟಿಸ್ಲಿಕ್ಕೆ ಏನೋಗಲ್ಲ. ಇದೇ ಥರ ಲೂಸ್ ಹೂವನ್ನೇ ಪಾರ್ಸಲ್ಲು ಹೇಳಿದ್ರಲ್ಲ, ಬೆಂಗಳೂರು, ತುಮಕೂರು, ಹುಬ್ಳಿಗೆ ಹಾಕ್ತಿದ್ದಾರೆ. ಇವ್ರು ಕಟ್ಸೋದೇನಿಲ್ಲ. ಹಿಂಗೆ ಬ್ಯಾಗು ಹೇಳಿದ್ರಲ್ಲ 33 kg ಸಿಗುತ್ತೆ ಅಂತ ಒಂದು ಬ್ಯಾಗು, ಅದನ್ನು ಸೀದಾ ಪಾರ್ಸಲಿಗೆ ಹಾಕ್ತಾರೆ. ಸ್ನೇಹಿತರೆ, ಅಣ್ಣವರು ಇವಾಗ ಹೂ ಕಟಾವು ಮಾಡಿ ಇವತ್ತು ಯುಗಾದಿ ಹಬ್ಬದ ಹಿಂದಿನ ದಿವಸ ಮಾರ್ಕೆಟಿಗೆ ಕಳಿಸ್ತಿದ್ರೆ. ಕಟಾವು ಮೇನ್ ಇದನ್ನ ಮಾತ್ರ ಡಿಸ್ಕಷನ್ ಮಾಡಿದ್ದೀವಿ. ಅಣ್ಣವರು ಫ್ರೀ ಇದ್ದಾಗ ಇನ್ನೊಂದು ದಿವಸ ನಾವು ಅವರ ಜಮೀನಲ್ಲಿ ಪೂರ್ತಿ ಮಾಹಿತಿ ತಗೊಳ್ಳೋಣ A to Z. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ, ಇವನ್ನೆಲ್ಲ ಈಗ ಪಾರ್ಸಲ್ಗೆ ಹಾಕಿಸ್ಬೇಕಲ್ವ. ನಾನು ಪಾಪ ಒಂದು 10 ನಿಮಿಷ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಮಾಹಿತಿ ತಗೊಂಡೆ. ಓಕೆ ಅಣ್ಣವರೇ, ಇಲ್ಲಿವರೆಗೂ ಸೆಂಟೆಲ್ಲ ಯಾವ ಥರ ಬೆಳಿತೀರಿ, ಆಮೇಲೆ ಮಾರ್ಕೆಟಿಂಗು, ಯುಗಾದಿ ಹಬ್ಬದ್ದು ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮಗೆ ರೈತರಿಗೆ ಎಲ್ಲರಿಗೂ ಯಾವಾಗಲೂ ಇದೇ ಥರ ಒಳ್ಳೊಳ್ಳೆ ಬೆಲೆ ಸಿಕ್ಬಿಟ್ಟು ಒಳ್ಳೆ ಇದಾಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣರೇ.
ನಮಸ್ತೆ, ಧನ್ಯವಾದಗಳು.
ಸ್ನೇಹಿತರೆ, ಪಾರ್ಸಲ್ ಹೋಗ್ತಾ ಇದ್ದಾವೆ, ಕೀಳೋದಾಯ್ತಲ್ಲ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.